V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ ಆರ್ಮೋಲ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಆರ್ಮೋಲಲ್ಲಿ ಟೈಟ್ ಏನಕ್ಕೆ ಬರುತ್ತೆ, ಎಕ್ಸಾಕ್ಟ್ ಆರ್ಮೋಲ್ ಹಾಕ್ಕೊಳ್ಳೋದು ಹೇಗೆ, ಹಾಗೆ ಬ್ಯಾಕಲ್ಲಿ ಇಲ್ಲಿ ರಿಂಕಲ್ಸ್ ಬರುತ್ತೆ, ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರ ನೋಡಿ. ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಇನ್ನೂ ನಿಮಗೆ ಒಳ್ಳೊಳ್ಳೆ ವಿಡಿಯೋಸ್ನ ಕೊಡೋಕ್ಕೆ ನನಗೂ ಈಸಿ ಆಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೊಂದು ವಿಷಯ, ಮೇ ಇಪ್ಪತ್ತ್ಮೂರನೇ ತಾರೀಕಿಂದ basic online class third batch ಶುರು ಆಗ್ತಾ ಇದೆ. First batch second batch already run ಆಗ್ತಾ ಇದೆ. ಮೇ ಇಪ್ಪತ್ತ್ಮೂರನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ, ಯಾವ ರೀತಿ ಹೇಳ್ಕೊಡ್ತೀನಿ ಅನ್ನೋದನ್ನು ಒಂದು ಕಂಪ್ಲೀಟ್ ವಿಡಿಯೋ ಮಾಡಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ನೋಡಿ, ನನ್ನ ಚಾನಲ್ ಚೆಕ್ ಮಾಡಿದ್ರೆ ಸಿಕ್ಕತ್ತೆ ನಿಮಗೆ. ಇನ್ ಕೇಸ್ ನಿಮಗೆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೀವು ಅಲ್ಲಿ ಲಿಂಕ್ ಕೇಳಿದ್ರೆ ಖಂಡಿತ ನಾವು ಅಲ್ಲೂ ಕೂಡ ಲಿಂಕ್ ಕೊಡ್ತೀವಿ. ಆ ವಾಟ್ಸಪ್ ನಂಬರ್ ಏನು ಶೋ ಆಗ್ತಾ ಇದೆ ಅದಕ್ಕೆ ನೀವು ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕೋರ್ಸ್ಗೆ ಮೂರು ತಿಂಗಳು ಕೋರ್ಸ್ ಇರುತ್ತಿದ್ದು, ಕಂಪ್ಲೀಟ್ ಕೋರ್ಸ್ಗೆ ಬಂದು ಎರಡು ಸಾವಿರ. ಕಂಪ್ಲೀಟ್ ಕೋರ್ಸ್ಗೆ ಮಂತ್ಲಿ ಎಷ್ಟು ಕಟ್ಟಬೇಕು ಅಂತ ಸುಮಾರು ಜನ ನಮಗೆ ಕ್ವೆಶನ್ ಕೇಳ್ತಾ ಇದ್ದೀರಾ. ಖಂಡಿತ ಮಂತ್ಲಿ ಕಟ್ಟೋದು ಯಾವುದೂ ಇಲ್ಲ, ಕಂಪ್ಲೀಟ್ ಕೋರ್ಸ್ಗೆ ಎರಡು ಸಾವಿರ ರೂಪಾಯಿ. ಸೊ ವಾಟ್ಸಪ್ ನಂಬರ್ಗೆ ಏನು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಈ ನಂಬರ್ಗೆ ಪೇ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ಮೇ ಇಪ್ಪತ್ತ್ಮೂರನೇ ತಾರೀಕಿಂದ ಥರ್ಡ್ ಬ್ಯಾಚ್ ಶುರು ಆಗ್ತಾ ಇದೆ. ಆಲ್ರೆಡಿ ಸುಮಾರಷ್ಟು ಜನ ಸೇರ್ಕೊಂಡಿದ್ದಾರೆ. ಇನ್ನು ಯಾರೆಲ್ಲ ಸೇರ್ಕೊಳ್ಬೇಕು ಅಂತಿದ್ದೀರಾ ಖಂಡಿತ ಸೇರ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಮೆಷರ್ನ ಯಾವಾಗಲೂ ಮೇಲೆ ಏನಾದ್ರು ಜಾಕೆಟ್ ಇದ್ದರೆ ಅದೆಲ್ಲ ತೆಗೆದ್ಬಿಟ್ಟು ತೊಗೊಳ್ಬೇಕು. ಸೊ ನೋಡಿ ಈ ರೀತಿ ತಗೊಳ್ಳಿ. ನೋಡಿ ಈ ರೀತಿ ಅಪ್ಪರ್ ಚೆಸ್ಟ್ನೇ ನಾವು ಯಾವಾಗಲೂ ಆಗಲಿ ನಾವು ಅಪ್ಪರ್ ಚೆಸ್ಟ್ನೇ ಎಲ್ಲದಕ್ಕೂ ಫಾರ್ಮುಲಾ ಎಲ್ಲ ಯೂಸ್ ಮಾಡಬೇಕು ಅಂದರೆ ಅಪ್ಪರ್ ಚೆಸ್ಟ್ನೇ ನಾವು ತೊಗೊಳ್ಬೇಕು. ಬ್ಲೌಸ್ ಅಂದರೆ ಸ್ವಲ್ಪ ಟೈಟಾಗಿ ಹಾಕ್ಕೊಳ್ತೀವಿ. ನೋಡಿ ಈ ರೀತಿ ಇಟ್ಕೊಳ್ಳಿ. ಸೊ ಕೈ ಹ್ಯಾಂಡ್ ಎಲ್ಲ ಫ್ರೀ ಬಿಟ್ಟಿರಬೇಕು. ಸೊ ಈ ರೀತಿ ಇಟ್ಕೋಬೇಕು. ಸೊ ಎಷ್ಟು ಬಂದಿದೆ ನಂದು, ಮೂವತ್ತೈದು ಇಂಚು ವರೆ, ಮೂವತ್ತೈದುವರೆ ಬರ್ತಾ ಇದೆ. ಅದನ್ನು ನಾನು ಮೂವತ್ತಾರು ಅಂತ ಕನ್ಸಿಡರ್ ಮಾಡ್ತೀನಿ. ಸೊ ಮೂವತ್ತ ಆರು ಇಂಚು. ಸೊ ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟ್ನ ಕಂಪ್ಲೀಟ್ ಬ್ಲೌಸ್ ಹೇಳ್ಕೊಡಲ್ಲ, ಬಟ್ ಆರ್ಮೋಲ್ ಬಗ್ಗೆ ನಾನು ನಿಮಗೆ ಖಂಡಿತ ಎಲ್ಲ ಹೇಳ್ಕೊಡ್ತೀನಿ. ಸೊ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ನಂದು, ಸೊ ಅದನ್ನು ನಾವು ತಗೊಳ್ಬೇಕು. ಸೊ ಈ ರೀತಿ ನೋಡಿ ಪಿನ್ ಹಾಕೊಳ್ಳಿ. ಪಿನ್ ಹಾಕ್ಕೊಂಡು ಅದರೊಳಗಡೆ ಟೇಪ್ನ ಈ ರೀತಿ ಹಾಕೊಳ್ಳಿ. ಸೊ ಈ ರೀತಿ ಹಾಕ್ಕೊಂಡು ನೋಡಿ ಈ ನಂಬರ್ ನಮಗೆ ಕಾಣಬೇಕು. ಕೈನ ಇದ್ರೊಳಗೆ ಹಾಕೊಳ್ಳೋಣ. ಸೊ ಆರ್ಮೋಲ್ ರೌಂಡ್ ಮೆಷರ್ ತಗೊಳ್ಳೋಣ. ನೋಡಿ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಎಲ್ಲಿ ಬರುತ್ತೆ ಅಲ್ಲಿ ತಗೊಳ್ಬೇಕು. ನೋಡಿ ಎಷ್ಟು ಬರ್ತಾ ಇದೆ. ನೋಡಿ ಇಲ್ಲಿ ನಾನು ಬೆಳ್ಳಿಂದ ಹ್ಯಾಂಡ್ ಲಾಕ್ ಮಾಡ್ಕೊಂಡಿದ್ದೀನಿ. ಹದಿನಾರು ಇಂಚು ಬರ್ತಾ ಇದೆ. ಆರ್ಮೋಲ್ ರೌಂಡ್ ಹದಿನಾರು ಇಂಚು, ಆರ್ಮೋಲ್ ರೌಂಡ್ ಹದಿನಾರು ಇಂಚು.
ಹದಿನಾರು ಇಂಚು ಬರುತ್ತೆ. ಸೊ ಈ ಇದ್ರ ಮೇಲೆ ನಾನು ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ. ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಯಾವ ರೀತಿ ಶೋಲ್ಡರ್ನ ಹಾಕ್ಕೊಳ್ಬೇಕು, ಯಾವಾಗಲೇ ಆಗಲಿ ನಾವು ಆರ್ಮೋಲ್ ಹಾಕೊಳ್ಳೋಕೆ ಮುಂಚೆ ಶೋಲ್ಡರ್ ಡಿಪೆಂಡ್ ಆಗುತ್ತೆ. ಶೋಲ್ಡರ್ ಯಾವ ರೀತಿ ಇಡೋದು ಬ್ಯಾಕಲ್ಲಿ ಡೀಪ್ ನೆಕ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ನಮ್ಮ ಕಂಪ್ಲೀಟ್ ನೋಡಿ ಕವರ್ ಮಾಡ್ತೀವಿ. ಸೊ ಈ ರೀತಿ ಕವರ್ ಮಾಡ್ತೀವಿ ಅಂತ ಅಂದರೆ ಎಕ್ಸಾಕ್ಟ್ ಏನಿದೆ ಸೊ ಅಷ್ಟು ಶೋಲ್ಡರ್ನ ಇಟ್ಕೊಳ್ಬೇಕು. ಸೊ ಇದು ಬಂದು ಬೋಟ್ ನೆಕ್. ಸೊ ಕವರ್ ಮಾಡಿದ್ದೀನಿ, ಎಕ್ಸಾಕ್ಟ್ ಏನಿದೆ ಶೋಲ್ಡರ್ ನಾನು ಅಷ್ಟು ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದು ನಾನು ಸ್ಟಿಚ್ ಮಾಡಿರುವಂಥದ್ದು. ಕರೆಕ್ಟಾಗಿ ಶೋಲ್ಡರ್ ಇಲ್ಲಿ ಕೂತಿದೆ ನೋಡಿ, ಸ್ಲೀವ್ ಅಟ್ಯಾಚ್ ಕಾಣಿಸ್ತಿದ್ಯಾ, ಇಲ್ಲಿ ಕೂತಿದೆ. ಈ ರೀತಿ ಕೂತ್ಕೊಬೇಕು. ಕೆಲವ್ರದ್ದೆಲ್ಲ ಕೆಳಗಡೆ ಎಲ್ಲ ಬರುತ್ತೆ. ಸೊ ಆವಾಗ ನೀವು ನೋಡ್ಕೊಳ್ಬೇಕು, ಓಕೆನಾ? ಸೊ ನಂದು ಶೋಲ್ಡರ್ ಬಂದು ಹದಿನೈದೂವರೆ ಇಂಚು, ಹದಿನೈದೂವರೆ ಶೋಲ್ಡರ್ ನಂದು. ಸೊ ಯಾವ ರೀತಿ ತಗೊಳ್ಳೋದು ಶೋಲ್ಡರ್ ನೋಡಿ, ಈ ರೀತಿ ಎಕ್ಸಾಕ್ಟಾಗಿ ಕೂತಿರ್ಬೇಕು. ಕೆಲವ್ರದ್ದು ಇಲ್ಲಿ ಕೂತ್ಕೊಳ್ಳುತ್ತೆ, ಕೆಲವ್ರದ್ದು ಬಂದು ಇಲ್ಲಿ ಕೂತಿರುತ್ತೆ. ಚಿಕ್ಕ ಸೈಜ್ ತಗೊಂಡು ಸರ್ಕಸ್ ಮಾಡ್ಬಿಟ್ಟು ಹಾಕೊಂಡಿರ್ತಾರೆ. ಸೊ ಅದೆಲ್ಲ ಲೆಕ್ಕಕ್ಕೆ ತಗೊಳ್ಬಾರ್ದು. ಕರೆಕ್ಟಾಗಿ ನೋಡಿ, ನಮ್ಮ ಕಂಕ್ಳು ಏನಿದೆ, ಇದ್ರ ಸುತ್ತಳತೆ, ನಮ್ಮ ಶೋಲ್ಡರ್ ಏನಿದೆ ನೇರ ಇಲ್ಲಿ ಕೂತಿರಬೇಕು. ಸೊ ನಂದು ಎಷ್ಟು ಶೋಲ್ಡರ್ ಯಾವ ರೀತಿ ಮೆಷರ್ ಮಾಡ್ಕೊಳ್ಳೋದು ನೋಡಿ, ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ, ಇಲ್ಲಿ ನೀಟಾಗಿ ಟೇಪ್ ಇಟ್ಕೊಳ್ಳಿ. ನೀಟಾಗಿ ಟೇಪ್ ಇಟ್ಕೊಂಡು ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳಿ. ಸೊ ನಂದು ಹದಿನೈದುವರೆ ಬರ್ತಾ ಇದೆ, ಶೋಲ್ಡರ್ ಬಂದು ಹದಿನೈದುವರೆ. ಸೊ ಈ ರೀತಿ ಶೋಲ್ಡರ್ ಮೆಷರ್ಮೆಂಟ್ನ ತೊಗೊಳ್ಳೋದು, ಓಕೆನಾ? ಇವಾಗ ನಾವು ಬ್ಯಾಕ್ ಡ್ರಾಫ್ಟಿಂಗ್ ಹಾಕೊಳ್ಳೋಣ. ಸೊ ಏನಕ್ಕೆ ನಾನು ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಆರ್ಮೋಲ್ಗೆ ಅಂದರೆ, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಆರ್ಮೋಲ್ ರೌಂಡ್ ಇಡಲಿಕ್ಕೆ. ಸೊ ಎಷ್ಟು ಇಟ್ಕೊಳ್ತೀವಿ, ಬ್ಯಾಕಲ್ಲಿ ಡೀಪ್ ಎಷ್ಟು ಇಟ್ಕೊಳ್ತೀವಿ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ಎಷ್ಟು ಇಡ್ತೀವಿ ಅಂತ ಹೇಳ್ಬಿಟ್ಟು. ಶೋಲ್ಡರ್ ನಾವು ಎಷ್ಟು ಇಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆರ್ಮೋಲ್ ಎಷ್ಟು ಇಟ್ಕೊಳ್ತೀವಿ ಅನ್ನೋದು, ಲೆಂತ್, ಆರ್ಮೋಲ್ ಲೆಂತ್. ಸೊ ಅಲ್ಲಿ ನಾವು ರೌಂಡ್ನ ಮಾರ್ಕ್ ಹಾಕ್ಕೊಳ್ಬೇಕು ಯಾವ ರೀತಿ. ಸೊ ಇವಾಗ ನೋಡಿ, ನಾನು ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ. ನಂದು ಹದಿನೈದುವರೆ ಇಂಚು ಶೋಲ್ಡರ್ ಇದೆ. ಸೊ ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ. ಸೊ ಆವಾಗ ನಾನು ಎಷ್ಟು ಇಟ್ಕೊಳ್ತೀನಿ, ಹದಿನೈದುವರೆನಲ್ಲಿ ನೋಡಿ, ನಂದು ಎಕ್ಸಾಕ್ಟ್ ಶೋಲ್ಡರ್ ಹದಿನೈದುವರೆ ಇದೆ. ಇದು ನಾನು ಬೋಟ್ ನೆಕ್ ಅಂತ ಹೇಳಿದೆ, ಸ್ವಲ್ಪ ಡೀಪ್ ಇಟ್ಕೊಂಡಿದ್ದೀನಿ ನಾನು. ಸೊ ಬೋಟ್ ನೆಕ್ಗೆ ನಾನು ಹದಿನೈದುವರೆ ಇಂಚು ಪೂರ್ತಿ ಇಟ್ಟಿದ್ದೀನಿ, ಅದರಲ್ಲಿ ಯಾವುದೇ ಮೈನಸ್ ಮಾಡಿಲ್ಲ. ಫ್ರಂಟಲ್ಲಿ ಮಾತ್ರ ಬೋಟ್ ನೆಕ್, ಬ್ಯಾಕಲ್ಲಿ ಆದಷ್ಟು ನಾನು ಕವರ್ ಮಾಡಿದ್ದೀನಿ. ಸೊ ಯಾವುದೂ ನಾನು ಎಕ್ಸ್ಟ್ರಾ ಇಟ್ಕೊಂಡಿಲ್ಲ. ಸೊ ಕ ಹಿಂದೆಗಡೆ ಏನಿಡ್ತೀನಿ ಅದನ್ನಲ್ಲಿ ನಾನು ಮೂರುವರೆ ಇಟ್ಟರೆ ಬೋಟ್ ನೆಕ್ ನೋಡಿ ಇಲ್ಲಿಗೆ ಬರುತ್ತೆ. ಸೊ ನೋಡಿ ಈ ರೀತಿ ಬರಬೇಕು. ಸ್ವಲ್ಪ ನಾನು ಫ್ರಂಟಲ್ಲಿ ಡೀಪ್ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ. ಆದರೂ ನಾನು ಹದಿನೈದುವರೆ ಇಂಚು ಫುಲ್ ಇಟ್ಟಿದ್ದೀನಿ. ಸ್ಟಿಚಿಂಗಿಗೆಲ್ಲ ಹೋಗಿ ನಂದು ಎಕ್ಸಾಕ್ಟ್ ಶೋಲ್ಡರ್ ಕೂತ್ಕೊಂಡಿದೆ. ಸೊ ಈಗ ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ. ಹದಿನೈದುವರೆನಲ್ಲಿ ಸೊ ಮೈನಸ್ ಒಂದು ಆರೂವರೆ ಇಂಚು ಮೈನಸ್ ಮಾಡ್ತೀನಿ. ಸೊ ಎಷ್ಟು ಬರುತ್ತೆ, ಒಂಬತ್ತು ಇಂಚು ಬರುತ್ತೆ, ಒಂಬತ್ತು ಇಂಚು. ಸೊ ಏನಕ್ಕೆ ನಾನು ಮೈನಸ್ ಮಾಡಿದೆ ಅಂದರೆ ಹತ್ತು ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ.
ಸೊ ಹತ್ತು ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ. ಸೊ ಹೆಂಗೆ ನೀವು ಮೈನಸ್ ಮಾಡಿದ್ರಿ ಅನ್ನೋದು ಬೇಕಂದರೆ ನನ್ನ ಚಾನಲ್ನ ಚೆಕ್ ಮಾಡಿ. ದೊಡ್ಡ ಶೋಲ್ಡರಿಂದ ಅಂದರೆ ಜಾಸ್ತಿ ಫುಲ್ ಕವರ್ ಆಗಿರುವ ಡೀಪ್ ನೆಕ್ಕಿಂದ ಕವರ್ ಆಗಿಲ್ದಿ ಫುಲ್ಲು ಡೀಪ್ ನೆಕ್ವರೆಗೂ, ಡೀಪ್ ಪ್ಲಸ್ ನೆಕ್ಕಿಂದ ಡೀಪ್ ನೆಕ್ವರೆಗೂ ಯಾವ ರೀತಿ ಶೋಲ್ಡರ್ನ ಮೈನಸ್ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ನೋಡಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಒಂಬತ್ತು ಇಂಚು ಮೈನಸ್ ಸಾರಿ ಆರೂವರೆ ಇಂಚು ಮೈನಸ್ ಮಾಡ್ತಾ ಇದ್ದೀನಿ. ಸೊ ಒಂಬತ್ತು ಇಂಚು ತೊಗೊಳ್ತಾ ಇದ್ದೀನಿ ಹದಿನೈದುವರೆನಲ್ಲಿ. ಸೊ ಏನಕ್ಕೆ ಅಂದರೆ ಹತ್ತು ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ. ಯಾವ ರೀತಿ ನಾನು ಮೈನಸ್ ಮಾಡ್ಕೊಂಡೆ ವಿಡಿಯೋ ಹಾಕಿದ್ದೀನಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಓಕೆನಾ? ಸೊ ಆ ವಿಡಿಯೋ ನೋಡಿದಿರೋರು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಆ ಲಿಂಕ್ನ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು, ನಿಮಗೆ ಸಾಕಷ್ಟು ಡೀಟೇಲ್ಸ್ ಸಿಗುತ್ತೆ. ಸೊ ಈಗ ಒಂಬತ್ತು ಇಂಚು ಶೋಲ್ಡರ್ ಅಷ್ಟೇ ನಾನು ಇಟ್ಕೊಳ್ತಾ ಇರೋದು. ಸೊ ಒಂಬತ್ತು ಇಂಚಲ್ಲಿ ನಾವು ಫೋಲ್ಡೆಡಲ್ಲಿ ಹಾಕ್ತೀವಲ್ವಾ, ಸೊ ಹಾಗಾಗಿ ಒಂಬತ್ತು ಇಂಚಲ್ಲಿ ಅರ್ಧ ಅಂದರೆ ನಾಲ್ಕೂವರೆ ಶೋಲ್ಡರ್ ಇಟ್ಕೊಳ್ಬೇಕು. ಸೊ ಫಸ್ಟು ನಾವು ಲೆಂತ್ ಹಾಕೊಳ್ಳೋಣ. ನಾರ್ಮಲಿ ನಾನು ಲೆಂತ್ ಹದಿನಾಲ್ಕು ಬ್ಲೌಸ್ ಲೆಂತು, ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನೈದು ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ಸೊ ಹದಿನೈದು ಇಂಚ್ಗಲ್ಲಿ ಒನ್ ಇಂಚ್ ಸೇರಿಸ್ಕೊಳ್ತೀನಿ, ಸ್ಟಿ ಸ್ಟಿಚಿಂಗ್ ಅಲೈನ್ಸ್ಗೆ ಅಂತ ಹೇಳ್ಬಿಟ್ಟು ಒನ್ ಇಂಚು ಸೇರಿಸ್ಕೊಳ್ತೀನಿ. ಸೊ ಇಲ್ಲಿ ಶೋಲ್ಡರ್ನ ನಾನು ಎಷ್ಟು ಇಡ್ತೀನಿ, ಸೊ ಇಲ್ಲಿ ಒಂದು ಲೈನ್ ಹಾಕೊಂಡ್ಬಿಡೋಣ. ಸೊ ಇಲ್ಲಿ ಯಾವುದೇ ಮೆಷರ್ ಹಾಕಿಲ್ಲ, ಜಸ್ಟ್ ಒಂದು ಲೈನ್ ಹಾಕಿದ್ದೀನಿ ಅಷ್ಟೇ. ಸೊ ಇದು ಲೆಂತ್ ಹದಿನಾಲ್ಕು ಇಂಚು ರೆಡಿ ಬ್ಲೌಸ್, ಅದಕ್ಕೆ ಒನ್ ಇಂಚು ಬ್ಯಾಕ್ ಪಾರ್ಟ್ಗೆ ಒನ್ ಇಂಚು ಸೇರಿಸಿ ಹದಿನೈದು ಇಂಚಿಗೆ ನಾನು ಮೈನಸ್ ಸಾರಿ ಲೈನ್ ಹಾಕಿದ್ದೀನಿ. ಶೋಲ್ಡರ್ನ ನಾನು ಫಸ್ಟೇ ಹೇಳಿದೆ, ನಾನು ಆರೂವರೆ ಇಂಚು ಮೈನಸ್ ಮಾಡಿದ್ದೀನಿ, ಹದಿನೈದುವರೆಯಲ್ಲಿ ಆರೂವರೆ. ಸೊ ಮಿಕ್ಕಿದಂತೂ ಒಂಬತ್ತು, ಒಂಬತ್ತರಲ್ಲಿ ಹಾಫ್ ಏನಕ್ಕೆ ನಾವು ಫೋಲ್ಡೆಡಲ್ಲಿ ಹಾಕ್ಕೊಳ್ತೀವಿ. ಸೊ ಅರ್ಧ ಅಂದರೆ ನಾಲ್ಕೂವರೆ ಇಂಚು. ಸೊ ಇಲ್ಲಿಂದ ಇಲ್ಲಿ ನಾಲ್ಕೂವರೆ ಇಂಚಿಗೆ ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಎಲ್ಲದಕ್ಕೂ ನಾನು ಒಂಬತ್ತು ಇಂಚು ಇಟ್ಕೊಳ್ತೀನ? ಖಂಡಿತ ಇಲ್ಲ. ಈಗ ಹೇಳಿದ್ನಲ್ಲ, ಡ್ರೆಸ್ ಇದು ಹದಿನೈದುವರೆ ಇಂಚ್ ಏನಿದೆ ಅಷ್ಟು ಇಟ್ಕೊಂಡೆ. ಸಪೋಸ್ ಬ್ಲೌಸ್ ಸೊ ಅಷ್ಟು ಇದೆ ಅಂತ ಅಂದರೆ ಫುಲ್ ಕವರ್ ಮಾಡ್ತೀನಿ ಅಂತ ಅಂದರೆ ನಾನು ಬೋಟ್ ನೆಕ್ ಫುಲ್ ಕವರ್ ಮಾಡ್ತೀವಿ ಅಂದರೆ ಹದಿನೈದುವರೆ ಇಂಚು ಪೂರ್ತಿ ಇಟ್ಕೊಳ್ತೀವಿ. ಕಾಲರ್ ನೆಕ್ ಅಂತ ಬಂದಾಗ ಹದಿನೈದುವರೆ ಪೂರ್ತಿ ಇಟ್ಕೊಳ್ತೀವಿ. ಬೋಟ್ ನೆಕ್ ಅಂತ ಬಂದಾಗ ಅದರಲ್ಲಿ ಒನ್ ಇಂಚು ಮೈನಸ್ ಮಾಡಿ ಹದಿನಾಲ್ಕೂವರೆನಲ್ಲಿ ಅರ್ಧ ಅಂದರೆ ಏಳು ಕಾಲು ಏಳುವರೆ ಇಟ್ಕೊಳ್ಬೋದು. ಸೊ ಆ ರೀತಿ ಇವಾಗ ಇಲ್ಲಿ ಹತ್ತು ಇಂಚು ಬ್ಯಾಕಲ್ಲಿ ಡೀಪ್ ನೆಕ್ ಇರೋದ್ರಿಂದ ಸೊ ಮೈನಸ್ ಮಾಡಿ ನಾಲ್ಕೂವರೆ ಇಟ್ಕೊಳ್ತೀನಿ, ಎಲ್ಲದಕ್ಕೂ ಇಡಲ್ಲ. ಸಪೋಸ್ ಡೀಪ್ ಪ್ಲಸ್ ನೋಡಿ, ಈ ರೀತಿ ಫುಲ್ಲು ಕಂಪ್ಲೀಟಾಗಿ ಬ್ಲೌಸನ್ನ ಈ ರೀತಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಎಷ್ಟಿದೆ ಅಷ್ಟು ಇಟ್ಕೊಳ್ತೀನಿ. ಸೊ ಇವಾಗ ಇಲ್ಲಿ ನಾನು ಏನಕ್ಕೆ ಮೈನಸ್ ಮಾಡಿರೋದು ಅಂದರೆ ಬ್ಯಾಕಲ್ಲಿ ಡೀಪ್ ಇದೆ, ಸೊ ಹಾಗಾಗಿ ಓಕೆನಾ. ಸೊ ಇಲ್ಲಿ ನಾಲ್ಕೂವರೆ ಇಟ್ಟೆ. ಸೊ ಇದಕ್ಕೆ ನಾನು ಹಾಫ್ ಇಂಚು ಸೇರಿಸಿ ಐದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ತೀನಿ, ಸಾರಿ ನಾಲ್ಕು ಐದು ಇಂಚಿಗೆ ಮಾರ್ಕ್ ಹಾಕೊಳ್ತೀನಿ.
ಸೊ ಇದು ಬಂದು ಆರ್ಮೋಲ್ ಲೆಂತ್ ಯಾವ ರೀತಿ ಇಟ್ಕೊಳ್ಬೇಕು, ಏನು ಶೋಲ್ಡರ್ ಇಟ್ಟಿರ್ತೀವಿ ಅದಕ್ಕೆ ಐದು ಇಂಚು ಎಕ್ಸ್ಟ್ರಾ ಇಟ್ಟು ಸಾರಿ ಅರ್ಧ ಇಂಚು ಸೇರಿಸ್ಕೊಂಡು ಐದು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಂಡ್ಬಿಡೋಣ, ಓಕೆನಾ? ಈ ರೀತಿ ಲೈನ್ ಹಾಕೊಂಡು ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ನಂದು ಮೂವತ್ತಾರು ಇಂಚು ಬ್ಲೌಸ್ ಅಂತ ಬಂದಾಗ ಮೂವತ್ತಾರು ಇಂಚ್ ಆಗುತ್ತೆ. ಸೊ ಅದರ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ, ಒಂಬತ್ತು ಇಂಚು ಬರುತ್ತೆ. ಸೊ ಇಲ್ಲಿಂದ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಸಿಮಿಂಗ್ ಲೈನ್ಸ್ಗೆ ಎರಡು ಇಂಚು ಎಕ್ಸ್ಟ್ರಾ ಈ ರೀತಿ, ಓಕೆನಾ? ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಎರಡು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟಾಗುತ್ತೆ. ಎಂಟು ಎಂಟು ಇಂಚಿಗೆ ಒಂದು ಇಂಚು ಸೇರಿಸಿ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ ಎರಡು ಇಂಚು ಸೀಮಿಂಗ್ ಲೈನ್ಸ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಲ್ಲ, ಸೊ ಅದು ಬಂದು ಡಾಟ್ಗೆ. ಸೊ ಸೆಂಟರಲ್ಲಿ ಅಂದರೆ ಒಂಬತ್ತು ಇಂಚಲ್ಲಿ ಅರ್ಧ ಅಂದರೆ ನಾಲ್ಕೂವರೆ, ಆ ನಾಲ್ಕೂವರೆಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಡಾಟ್ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಇದು dot mark. One inch extra ತೊಗೊಂಡೆ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಇಷ್ಟು ನೀವು ಮಾರ್ಕ್ ಹಾಕೊಂಬಿಡಿ ಫಸ್ಟು. ಸೊ ಆರ್ಮೋಲ್ನ ನಾವಿವಾಗ ಮಾರ್ಕ್ ಹಾಕೋಣ. ಸೊ ಆರ್ಮೋಲ್ ಎಷ್ಟು ನಂದು, ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು, ಓಕೆನಾ? ಸೊ ಇವಾಗ ಇಲ್ಲಿ ನಾನು ಒನ್ ಇಂಚ್ಗೆ ಒನ್ ಇಂಚು ತುಂಬ ಸ್ವಲ್ಪ ಹೆವಿ ಸೈಜ್ ಅಂದರೆ ಒಂದು ಕಾಲು ಇಂಚು. ಸೊ ಈ ಕಾರ್ನರಿಂದ ಇವಾಗ ಇಲ್ಲಿ ನಾನು ಒನ್ ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿ ನಾನು ಆರ್ಮೋಲ್ ಶೇಪ್ ಕೊಡ್ತೀನಿ. ಸೊ ಇಲ್ಲಿ ನಾನು ಆರ್ಮೋಲ್ ಶೇಪ್ ಕೊಟ್ಟಿದ್ದೀನಿ. ನಂದೆಷ್ಟು ಆರ್ಮೋಲ್ ರೌಂಡ್ ಎಷ್ಟು, ಹದಿನಾರು ಇಂಚು, ಓಕೆನಾ? ಸೊ ಹದಿನಾರು ಇಂಚಲ್ಲಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಬಿಡಿ, ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ, ಅದನ್ನು ಲೆಕ್ಕ ತಗೊಳಂಗಿಲ್ಲ. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದ್ಮೇಲೆ ಅಲ್ವಾ ನಾನು ಆರ್ಮೋಲ್ ರೌಂಡ್ ತೊಗೊಂಡಿರೋದು. ಬ್ಲೌಸಲ್ಲೂ ಅಷ್ಟೇ, ನೀವು ಆರ್ಮೋಲ್ ರೌಂಡ್ ತೊಗೊಳ್ಳೋವಾಗ ಶೋಲ್ಡರ್ ಅಟ್ಯಾಚ್ ಆದಮೇಲೆ ನೀವು ತೊಗೊಳ್ಳೋದು. ರೆಡಿ ಬ್ಲೌಸಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ ಆಲ್ರೆಡಿ, ಓಕೆನಾ? ಈಗ ಹದಿನಾರು ಇಂಚು ಆರ್ಮೋಲ್ ರೌಂಡ್. ಸೊ ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ ಎಷ್ಟು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹದಿನಾರರಲ್ಲಿ ಅರ್ಧ, ಏನಕ್ಕಂದ್ರೆ ಇದು ಬ್ಯಾಕ್ ಪಾರ್ಟು, ಫ್ರಂಟಲ್ಲಿ ಅರ್ಧ ಹೋಗುತ್ತೆ, ಬ್ಯಾಕಲ್ಲಿ ಅರ್ಧ ಬರುತ್ತೆ. ಸೊ ಇದರಲ್ಲಿ ಅರ್ಧ ಅಂದರೆ ಎಂಟು ಇಂಚು ಬರಬೇಕು. ಸೊ ಎಷ್ಟು ಬರ್ತಾ ಇದೆ ನೋಡಿ, ಕಾಣಿಸ್ತಿದ್ಯಾ? ಎಂಟು ಇಂಚ್ ಎಕ್ಸಾಕ್ಟ್ ಆಗಿ ಬರ್ತಾ ಇದೆ, ಎಂಟು ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ಶೋಲ್ಡರ್ ಮೇಲೆ ನೀವು ಆರ್ಮೋಲ್ ಲೆಂತ್ನ ಹಾಕೊಂಡು, ಸೊ ಈ ಕಾರ್ನರಿಂದ ಒಂದು ಇಂಚು ಸ್ವಲ್ಪ ಹೆವಿ ಸೈಜ್ ಇದ್ದಾರೆ ಅಂದರೆ ಒಂದು ಕಾಲು ಇಂಚು, ಸೊ ಅಷ್ಟಕ್ಕೆ ನೀವು ಮಾರ್ಕ್ ಮಾಡಿಕೊಂಡು ಈ ಕಾರ್ನರಿಂದ ಒಂದು ರೌಂಡ್ ಶೇಪ್ ನೀಟಾಗಿ ಈ ಥರನೇ ಕೊಡಬೇಕು. ಕೆಲವ್ರು ಹೇಗೆ ಕೊಡ್ತೀರಾ ನಾನು ತೋರಿಸ್ತೀನಿ ನೋಡಿ. ಇಲ್ಲಿಂದ ಕೊಡ್ತೀರಾ, ಇಲ್ಲಿ ಮೇಲೆಯಿಂದ ಮೇಲೆಯಿಂದ ಕೊಡಬಾರ್ದು. ಯಾ ಮೇಲೆಯಿಂದ ಕೊಟ್ಟಾಗ ಏನಾಗುತ್ತೆ, ಆರ್ಮೋಲ್ ಟೈಟ್ ಅನ್ನೋದು ಬರುತ್ತೆ. ಯಾಕೆ ಬರುತ್ತೆ ಆರ್ಮೋಲ್ ಟೈಟು ನೋಡಿ, ನಾನು ಸ್ಕೆಚ್ ಹಾಕಿ ತೋರಿಸ್ತೀನಿ.
ಈ ರೀತಿ ಕೊಡ್ತೀರಾ. ಸೊ ಈ ರೀತಿ ಕೊಟ್ಟಾಗ ಒಂದು ಆರ್ಮ್ ಹೋಲ್ ಟೈಟ್ ಬರುತ್ತೆ. ಈ ರೀತಿ ಕೊಟ್ಟಾಗ ನಿಮ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಆರ್ಮ್ ಹೋಲ್ ಟೈಟ್ ಬರುತ್ತೆ ನೋಡಿ. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ ನಾವು. ಎಷ್ಟು ಬರ್ತಾ ಇದೆ? ಏಳು ಇಂಚು ಬರ್ತಾ ಇದೆ ಒಂದು. ನಮ್ದು ಎಷ್ಟಿರೋದು ಆರ್ಮೋಲ್ ರೌಂಡ್ ಇರೋದು ನಮ್ದು ಹದಿನೆಂಟು ಇಂಚು. ಸೊ ಇಲ್ಲಿ ಈ ಲೈನ್ ಬಂದು ಏಳು ಇಂಚು ಬರ್ತಾ ಇದೆ, ಓಕೆನಾ? ಒಂದು ಪ್ರಾಬ್ಲಮ್ ಆರ್ಮೋಲ್ ಟೈಟ್ ಅಲ್ಲಿ ಒಂದಾಯ್ತು. ಸೊ ಸೆಕೆಂಡ್ ಬಂತು, ಇಲ್ಲಿ ನಾನೇನು ಎಕ್ಸಾಕ್ಟ್ ಹಾಕಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಮಿನಿಮಮ್ ಮುಕ್ಕಾಲು ಇಂಚು ಗ್ಯಾಪ್ ಇದೆ, ಮುಕ್ಕಾಲು ಇಂಚು ಗ್ಯಾಪ್ ಇದೆ. ಆ ಮುಕ್ಕಾಲು ಇಂಚು ಗ್ಯಾಪ್ ಎಲ್ಲಿ ಹೋಗುತ್ತೆ? ಸೊ ಬಟ್ಟೆನ ಕಟ್ ಮಾಡ್ದಿರಾ ನಾವು ಅಲ್ಲೇ ಉಳಿಸಿದ್ರೆ ಇಲ್ಲಿ ಕಟಿಂಗ್ ಮಾಡ್ತೀರಾ. ಸೊ ಈ ಲೈನಿಗೆ ಕಟಿಂಗ್ ಮಾಡ್ತೀರಾ. ಇಲ್ಲಿ ಮುಕ್ಕಾಲು ಇಂಚಷ್ಟು ಬಟ್ಟೆ ಇದೆ, ಅದು ಎಲ್ಲಿ ಹೋಗುತ್ತೆ? ಅದು ಏನಾಗುತ್ತೆ ಬಂದ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ತರ ಉಳ್ಕೊಳ್ಳುತ್ತೆ ನೋಡಿ. ಇಲ್ಲಿ ಕಟ್ ಆಗುವಂಥದ್ದು ಬಂದು ಇಲ್ಲಿ ಕಟ್ ಆಗುತ್ತೆ. ಸೊ ಇಲ್ಲಿ ಸ್ಲೀವ್ ಅಟ್ಯಾಚ್ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಇದು ಗುಪ್ಪೆ ತರ ಎದಳುತ್ತೆ, ಗೊತ್ತಾಯ್ತಾ? ಇದು ಮೇನ್ ಪ್ರಾಬ್ಲಮ್ ಹಾರ್ಮೋಲಲ್ಲಿ ನೀವು ಮಾಡುವಂಥ ಮೇನ್ ಪ್ರಾಬ್ಲಮ್ ಒಂದು. ಇನ್ನೊಂದು, ಈ ಶೋಲ್ಡರ್ ಎಷ್ಟಿದೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾವು ಆರ್ಮೋಲ್ ಲೆಂತ್ ಇಟ್ಕೊಳ್ಬೇಕಲ್ವಾ? ಸೊ ಈ ರೀತಿ ಇಟ್ಕೊಳ್ದಿರಾ ಮನಸ್ಸೋ ಇಚ್ಛೆ ನಾಲ್ಕೂವರೆ ಇಟ್ಟಿದ್ದೀನಿ ಶೋಲ್ಡರ್, ನಾಲ್ಕೂವರೆ ಆರ್ಮೋಲ್ ಇಟ್ಕೊಳ್ಳೋಣ, ಅಥವಾ ಐದು ಇಡೋಣ, ಅಥವಾ ನಾಲ್ಕು ಇಡೋಣ. ಸೊ ಅಥವಾ ಇನ್ನೂ ಒಂದು ಹೆಜ್ಜೆ ಹೋಗ್ಬಿಟ್ಟು ಆರು ಇಂಚು ಆರೂವರೆ ಇಂಚು ಈ ಥರ ಎಲ್ಲ ಇಟ್ಟಾಗ ಏನಾಗುತ್ತೆ, ಆರು ಇಂಚು ಆರೂವರೆ ಇಂಚೆಲ್ಲ ಇಟ್ಟಾಗ ಈ ಆರ್ಮೋಲ್ ರೌಂಡ್ ಅನ್ನೋದು ದೊಡ್ಡದಾಗ್ಬಿಡುತ್ತೆ. ಆರ್ಮೋಲ್ ರೌಂಡ್ ಅನ್ನೋದು ದೊಡ್ಡದಾಗ ಏನಾಗುತ್ತೆ, ಇಲ್ಲಿ ಲೂಸ್ ಬರೋಕ್ಕೆ ಕಾರಣನೇ ಆರ್ಮೋಲ್ ರೌಂಡ್ ದೊಡ್ಡದಾಗಿರೋದಕ್ಕೆ ಒಂದು ರೀಸನ್ನು. ಇಲ್ಲಿ ಲೂಸ್ ಬರೋಕ್ಕೆ ಕಾರಣ ಆರ್ಮೋಲ್ ರೌಂಡ್ ದೊಡ್ಡದಾಗೋದು. ಯಾವಾಗ ಈ ಥರ ನೋಡಿ, ಇಲ್ಲಿ ಆರು ಇಂಚು ನಾನು ಸ್ಕೆಚ್ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ಕೆಲವರು ಆರು ಇಂಚೆಲ್ಲ ಇಟ್ಕೊಳ್ತೀರಾ. ಸೊ ಇಲ್ಲಿ ನಾನು ಶೇಪ್ ಹಾಕ್ತೀನಿ, ನಾರ್ಮಲ್ ಹೆಂಗೆ ಹಾಕ್ತೀನಿ ಶೇಪ್ ಹಾಕ್ತೀನಿ. ಸೊ ಇಲ್ಲಿಂದ ನಾನು ಮೆಷರ್ ಮಾಡಿದಾಗ ಈಗ ನನ್ನ ಪ್ರಕಾರ ಹದಿನಾ ಹದಿನಾರು ಇಂಚು, ಅದರಲ್ಲಿ ಅರ್ಧ ಅಂದರೆ ಎಂಟು ಇಂಚು ಆರ್ಮೋಲ್ ರೌಂಡ್ ಬರಬೇಕಲ್ವಾ? ಸೊ ಇಲ್ಲಿ ಎಷ್ಟು ಬರ್ತಾ ಇದೆ, ಒಂಬತ್ತು ಕಾಲು ಇಂಚು ಬರ್ತಾ ಇದೆ. ಅಂದರೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಂದಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆರ್ಮೋಲ್ ರೌಂಡ್ ಅನ್ನೋದು ದೊಡ್ಡದಾಗ್ಬಿಡುತ್ತೆ. ದೊಡ್ಡದಾದಾಗ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಲೂಸ್ ಆಗುತ್ತೆ, ಒಂದು ಪ್ರಾಬ್ಲಮ್. ಇನ್ನೊಂದು ಫಿಟ್ಟಿಂಗ್ ಬರಲ್ಲ. ಇಲ್ಲಿ ಆರ್ಮೋಲ್ ರೌಂಡ್ ಲೂಸ್ ಆದಾಗ ಇಲ್ಲಿ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏನಕ್ಕಂದ್ರೆ ಇಲ್ಲಿ ಫಿಟ್ ಅನ್ನೋದೇ ಬರಲ್ವಲ್ಲ, ಶೋಲ್ಡರ್ ಡ್ರಾಪ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇಲ್ಲಿ ಟೈಟಾಗಿ ಕೂತ್ರೆ ತಾನೇ ನಾವು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ದಿರಾ ನಾವು ಹಾಕೊಳಕ್ಕಾಗೋದು. ಮೇನ್ ರೀಸನ್ ಶೋಲ್ಡರ್ ಡ್ರಾಪ್ ಆಗ ಅದು ಒಂದು ಕಾರಣ, ಹಾರ್ಮೋನ್ ಲೂಸು ಕೂಡ ಒಂದು ಕಾರಣ, ಮತ್ತು ಇಲ್ಲೆಲ್ಲ ಲೂಸ್ ಲೂಸ್ ಕಾಣಿಸೋದಕ್ಕೂ ಕಾರಣ ಅದೇ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಅಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು. ಮೇ ಇಪ್ಪತ್ತ್ಮೂರನೇ ತಾರೀಕು ಇನ್ನೊಂದು ತ್ರೀ ಡೇಸ್ ಇದೆ. ಯಾರೆಲ್ಲ ಸೇರ್ಕೊಬೇಕು ಅಂತಿದ್ರೆ ದಯವಿಟ್ಟು ಸೇರ್ಕೊಳ್ಳಿ. ಆಫ್ಟರ್ ಕ್ಲಾಸ್ ಶುರುವಾದಮೇಲೆ ನಿಮಗೆ ಹೆವಿ ಆಗುತ್ತೆ. ಕ್ಲಾಸ್ ಶುರುವಾಗಿ ಐದಾರು ದಿನ ಆಗಿರುತ್ತೆ, ಮೇಡಮ್ ನಾನು ಸೇರ್ಕೊಳ್ತೀನಿ, ನನ್ನ ಥರ್ಡ್ ಬ್ಯಾಚ್ಗೆ ಹಾಕೊಳ್ಳಿ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀರಾ. ನಿಮಗೆ ಅವಾಗ ಬರ್ಡನ್ ಆಗುತ್ತೆ. ಎಲ್ಲ ವಿಡಿಯೋಸ್ನು ಒಂದೇ ಸರಿ ಹಾಕಕ್ಕೋದ್ರೆ ನಿಮಗೆ ಬರ್ಡನ್ ಆಗುತ್ತೆ, ಮತ್ತು ನಿಮಗೆ ಡೌಟ್ಸ್ ಕೇಳೋಕ್ಕಾಗಲ್ಲ. ಹಾಗಾಗಿ ಅವತ್ತಿನ ವಿಡಿಯೋ ಅವತ್ತು ನೋಡ್ಕೊಳ್ಬೇಕು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಮೇ ಇಪ್ಪತ್ತ್ಮೂರನೇ ತಾರೀಕು ಒಳಗಡೆ ಜಾಯಿನ್ ಆಗಿ, ಓಕೆನಾ?
ಸೊ ಇದು ಗೊತ್ತಾಯ್ತಲ್ಲ ನಿಮಗೆ ಆರ್ಮೋಲ್ ಬಗ್ಗೆ. ಸೊ ನೆಕ್ಸ್ಟ್ ಅಂತೂ ಮೇಡಮ್ ನೀವು ಕೇಳ್ ಕೇಳ್ಬೋದು, ಮೇಡಮ್ ಇಲ್ಲಿ ಇಟ್ಕೊಂಡು ನಾವು ಈ ರೀತಿ ಶೋಲ್ಡರ್ ಹಾಕಿದಾಗ ನಮಗೆ ಈ ಶೋಲ್ಡರ್ ಸೊ ಆರ್ಮೋಲ್ ರೌಂಡ್ ಏನಿದೆ ಕಡಿಮೆ ಬಂದಾಗ ನಮಗೆ ಆಪ್ಷನ್ ಹೇಳಿ. ಸೊ ಖಂಡಿತ ನಾನು ಇಲ್ಲಿ ಹೇಳ್ತೀನಿ, ಆರ್ಮೋಲ್ ರೌಂಡ್ ಬೇಕಾದರೆ ಒಂದು ಕಾಲು ಇಂಚು ಲೂಸ್ ಇರಲಿ, ಯಾವುದೇ ಕಾರಣಕ್ಕೂ ಕಡಿಮೆ ಬರಬಾರ್ದು. ಈಗ ನಾನು ಹೇಳಿದ್ನಲ್ಲ ಹದಿನಾರು ಇಂಚು ಎಂಟು ಇಂಚು ಅರ್ಧ, ಇಲ್ಲಿಂದ ಇಲ್ಲಿಗೆ ನನಗೆ ಎಂಟು ಇಂಚು ಎಕ್ಸಾಕ್ಟಾಗಿ ಬಂತು. ಸಪೋಸ್ ಎಂಟು ಕಾಲು ಇಂಚು ಬಂದಿದ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ಎಕ್ಸಾಕ್ಟ್ ಫಿಟ್ ಹಾಕ್ಬಿಟ್ರೆ ನೋಡಿ, ಇಲ್ಲಿ ಕೆಲವ್ರು ಬ್ಲೌಸಲ್ಲಿ ನೀವು ನೋಡಿ ಈ ರೀತಿ ಎಳ್ಕೊಂಡಿರತ್ತೆ, ಈ ರೀತಿ ಹಿಂಗೆ ಎಳ್ಕೊಂಡಿರುತ್ತೆ. ಇದಕ್ಕೆ ಕಾರಣ ಆರ್ಮೋಲ್ ರೌಂಡ್ ಕಡಿಮೆ ಇರೋದು ಒಂದು. ಈ ರೀತಿ ಎಳ್ಕೊಂಡಾಗ ಏನಾಗುತ್ತೆ, ಇಲ್ಲೆಲ್ಲ ರಿಂಕಲ್ ಕಾಣುತ್ತೆ, ಇಲ್ಲಿಂದ ಇಲ್ಲಿವರೆಗೂ ನೋಡಿ ನಿಮಗೆ ಈಗಲೇ ಕಾಣಿಸ್ತಾ ಇದೆ, ನಾನು ಡ್ರೆಸ್ಸಲ್ಲೇ ತೋರಿಸ್ತಾ ಇದ್ದೀನಿ, ಬ್ಲೌಸಲ್ಲಿ ಇನ್ನೂ ಕೆಟ್ಟದಾಗ ಕಾಣುತ್ತೆ. ಇಲ್ಲೆಲ್ಲ ರಿಂಕಲ್ ಕಾಣುತ್ತೆ. ಒಂದು ನೋಡಿ ಇಲ್ಲಿ ಈ ಶೇಪ್ ಕಾಣಿಸ್ತಿದೆಯಲ್ಲ, ಇದು ಅಸಹ್ಯವಾಗಿ ಕಾಣುತ್ತೆ. ಏನಕ್ಕೆ ಇದು ಕಾರಣ? ಆರ್ಮೋಲ್ ರೌಂಡ್ನ ಕಡಿಮೆ ಇಟ್ಟಿರೋದೇ ಕಾರಣ. ಓಕೆನಾ? ಯಾವುದೇ ಕಾರಣಕ್ಕೂ ಆರ್ಮೋಲ್ ರೌಂಡ್ ಕಡಿಮೆ ಆಗಬಾರ್ದು. ಬೇಕಾದ್ರೆ ಕಾಲು ಇಂಚು ಎಕ್ಸ್ಟ್ರಾ ಇಡಿ. ನಾನು ಎಕ್ಸ್ಟ್ರಾ ಇಡಿ ಅಂತ ಹೇಳ್ಬಿಟ್ಟು ಎರಡು ಇಂಚು ಮೂರು ಇಂಚು ಎಕ್ಸ್ಟ್ರಾ ಇಡೋದಲ್ಲ, ಹೇಳದ್ನಲ್ಲ ಎರಡು ಇಂಚು ಒಂದು ಇಂಚು ಒಂದೂವರೆ ಇಂಚು ಈ ಥರ ಎಲ್ಲ ಎಕ್ಸ್ಟ್ರಾ ಇಟ್ಟಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲಿ ಫಿಟ್ಟಾಗಿ ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಕೂತಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಇಷ್ಟೊತ್ತು ಏನು ಹೇಳಿದೆ ಎಷ್ಟು ಫಾಲೋ ಮಾಡಬೇಕು. ಸೊ ಲಾಸ್ಟ್ ಆಪ್ಷನ್ ಈ ರೀತಿ ನಾವು ಈ ರೀತಿ ಎಕ್ಸಾಕ್ಟಾಗಿ ನೀವು ಹೇಳ್ದಾಗೆ ಮಾರ್ಕ್ ಮಾಡ್ತೀವಿ. ಸೊ ಇಲ್ಲಿ ಇದು ಹೆಂಗ್ ಕ್ರಾಸ್ ತಗೊಳ್ಬೇಕು ಅನ್ನೋ ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸೊ ಈ ಪಾಯಿಂಟ್ ಈ ಪಾಯಿಂಟ್ ಈ ಪಾಯಿಂಟ್ ಈ ಮೂರು ಪಾಯಿಂಟ್ನ ಸೇರಿಸಿ. ಸೊ ಆವಾಗ ನಿಮಗೆ ನೀಟಾಗಿ ಬರುತ್ತೆ. ಸೊ ಇದಿದೆಯಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗು. ಇದು ಯಾರ್ಯಾರು ಮಾಡ್ತಾ ಇದ್ದೀರಾ ಇದು ಒಂದು ನೀವು ರೆಡಿ ಮಾಡ್ಕೊಳ್ಳಿ. ಇನ್ನೊಂದು ಕೆಲವರು ಏನು ಮಾಡ್ತಾರೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಬೇಕಾಗಿತ್ತು, ಇಲ್ಲಿಂದ ಇಲ್ಲಿ ನಾಲ್ಕೂವರೆ ಇಟ್ವಲ್ವಾ, ಕೆಲವ್ರು ಏನು ಮಾಡ್ತಾರೆ ಇಲ್ಲಿಂದ ಇಲ್ಲಿ ಐದು ಇಡ್ತಾರೆ, ಅರ್ಧ ಇಂಚು ಸೇರಿಸ್ಕೊಂಡ್ಬಿಡ್ತಾರೆ. ನೋಡಿ ಅದಂತೂ ದೊಡ್ಡ ಪ್ರಾಬ್ಲಮ್. ಅದರಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ. ಒಂದು ನಿಮಗೆ ಆರ್ಮೋಲ್ ರೌಂಡ್ ಸರಿಗೆ ಬರಲ್ಲ. ಯಾವ ಥರ ಅಂತ ಅಂದರೆ ಇಲ್ಲಿಂದ ಇಲ್ಲಿ ನಾನು ನಾಲ್ಕೂವರೆ ಇಟ್ಟೆ, ಕೆಲವ್ರು ಏನು ಮಾಡ್ತಾರೆ ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ, ಅದಾದಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ. ಸೊ ಇಲ್ಲಿಂದ ಏನು ಮಾಡ್ತಾರೆ ಅವರು ಹಿಂಗೆ ಲೈನ್ ಹಾಕ್ಕೊಳ್ತಾರೆ, ಹಿಂಗೆ ಹಿಂಗೆ ಲೈನ್ ಹಾಕೊಳ್ಳೋದ್ರಿಂದ ಇಲ್ಲಿ ರಿಂಕಲ್ ಅನ್ನೋದು ಬರುತ್ತೆ. ಸೊ ಅದನ್ನ ಮಾಡಬೇಡಿ. ಇಲ್ಲಿಂದ ಇಲ್ಲಿ ಏನು ಎಕ್ಸಾಕ್ಟ್ ಇಟ್ಕೊಳ್ತೀರಾ ಸೊ ಅಷ್ಟನ್ನೇ ಇಲ್ಲಿಂದ ಇಲ್ಲಿ ಎಕ್ಸಾಕ್ಟ್ ಇಟ್ಕೊಳ್ಳಿ, ನಿಮಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ, ಬ್ಲೌಸ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಿಮಗೆ ಕಂಪ್ಲೀಟಾಗಿ ಕಲಿಸ್ತಾ ಇದ್ದೀನಿ, ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ. ಸೊ ಇದು ನನ್ನ ಅನಿಸಿಕೆ, ಉದ್ದೇಶ ಅಥವಾ ಏನಾದರೂ ಅಂದ್ಕೊಳ್ಳಿ, ಸೇರಿಕೊಂಡು ನೋಡಿ, ಓಕೆನಾ?
ಸೊ ಇದು ನೋಡಿ, ಇವಾಗ ಇಲ್ಲಿ ಹಾಕಿದೆ. ಇವಾಗ ನನಗೆ ಇಲ್ಲಿಂದ ಮೆಷರ್ ಮಾಡಿದಾಗ ನನಗೆ ಎಂಟು ಇಂಚು ಬರಲಿಲ್ಲ, ಏಳುವರೆ ಇಂಚು ಬಂತು. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬೇಕು. ಏನು ಮಾಡ್ಕೊಳ್ಳೋದು? ಸೊ ಅವಾಗ ಇದೇನಿದೆ ಇದನ್ನು ಈ ರೀತಿ ತೊಗೊಂಡು ಬನ್ನಿ. ಸೊ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ತೊಗೊಂಡು ಬನ್ನಿ. ಸೊ ಅವಾಗ ಏನಾಗುತ್ತೆ, ಈ ಆರ್ಮೋಲ್ ಲೆಂತ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮ್ಗೆ ಏನಾದರೂ ಕಡಿಮೆ ಬಂದಾಗ, ಯಾವಾಗಲೂ ಅಲ್ಲ, ಕಡಿಮೆ ಬಂದಾಗ ಸೊ ಇಲ್ಲಿ ಇನ್ಕ್ರೀಸ್ ಆಗುತ್ತೆ. ನೀವೇನಾಗುತ್ತೆ ಗೊತ್ತಾ, ಆರ್ಮೋಲ್ ರೌಂಡು ಏಳುವರೆ ಬಂದು ನೀವು ಹಂಗೆ ಫಾಲೋ ಮಾಡಿದ್ರಿ ಅಂದ್ಕೊಳ್ರಿ, ಆರ್ಮೋಲ್ ಟೈಟ್ ಒಂದು ಬರುತ್ತೆ. ಸೊ ಈ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಈ ಹಾಫ್ ಇಂಚ್ ಎಕ್ಸ್ಟ್ರಾ ಬಟ್ಟೆ, ಸೊ ಇಲ್ಲಿ ಕಾಣಿಸ್ತಿದೆಯಾ ಇಲ್ಲಿ ಸ್ಲೀವ್ ಅಟ್ಯಾಚು, ಈ ಎಕ್ಸ್ಟ್ರಾ ಬಟ್ಟೆ ಬಂದಾಗ ಇಲ್ಲಿ ಹಾಗೆ ನೀವು ಸ್ಲೀವ್ ಅಟ್ಯಾಚ್ ಮಾಡಿದಾಗ ನಿಮಗೆ ಅಲ್ಲಿ ರಿಂಕಲ್ಸ್ ಬರೋದು. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ, ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಎಲ್ಲೂ ಯಾವುದೂ ಬಿಡದೆ ಅಂತ ಅಂದ್ಕೊಂಡು ಒಂದೊಂದು ಸಣ್ಣ ಸಣ್ಣದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದ್ಕೊಳ್ತಾ ಈ ಟಾಪಿಕ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಇನ್ನು ತ್ರೀ ಡೇಸ್ ಇದೆ, ಯಾರ್ಯಾರೆಲ್ಲ ಸೇರ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇದೆ ಖಂಡಿತ ಸೇರ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.